ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವೇನು ಮಾಡ್ತೀವಿ, ಕೆಲವರು ಕೆಲವು ಪ್ರದೇಶಗಳಿಗೆ ಅವಾಗವಾಗ ಜರ್ನಿ ಮಾಡ್ತಾ ಇರ್ತೀವಿ. ಈ ಊರಿಂದ ಊರಿಗೆ ಜರ್ನಿ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ನಾವು ತೆಗೆದುಕೊಂಡು ಹೋಗಿರ್ತಕ್ಕಂಥ ನೀರು ಖಾಲಿಯಾಗುತ್ತೆ. ಅವಾಗ ಏನು ಮಾಡ್ತೀವಿ, ಬಾಟಲ್ನಲ್ಲಿ ಇರ್ತಕ್ಕಂಥ ನೀರನ್ನು ಬಳಸ್ತೀವಿ. ಸಾಮಾನ್ಯವಾಗಿ ಹಿಂದಿನ ಒಂದು ಪದ್ಧತಿ ಇದೆ, ಏನಂತಂದರೆ ನಾವು ಶೇಖರಣೆ ಮಾಡಿರ್ತಕ್ಕಂಥ ನೀರನ್ನು 24 ಗಂಟೆಯ ನಂತರ ಮತ್ತೆ ಮರುಶೇಖರಣೆ ಮಾಡಿ ಬೇರೆ ನೀರನ್ನು ಬಳಸಬೇಕು. 24 ಗಂಟೆಯ ನಂತರ ಆ ನೀರನ್ನು ಕುಡಿಬಾರ್ದು, ಬೇರೆ ನೀರನ್ನು ಕುಡಿಬೇಕಂದ್ರೆ ಇನ್ನು ಹೊಸದಾಗಿ ತಂದಿರತಕ್ಕಂಥ ನೀರನ್ನು ಕುಡಿಬೇಕು ಅಂತ ಇದೆ. ಆವಾಗ ಮಾತ್ರ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ನೀರಿನಿಂದ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳೇ ಜಾಸ್ತಿ ಸ್ನೇಹಿತರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಶೇಖರಣೆ ಮಾಡಿರ್ತಕ್ಕಂಥ ಕುಡಿಯುವ ನೀರು 24 ಗಂಟೆಯ ನಂತರ ಬೇರೆ ನೀರನ್ನು ನಾವು ಬಳಸಬೇಕು. ಸೊ ನಾವೇನು ಮಾಡ್ತೀವಿ ಅಂತಂದರೆ, ಬಾಟಲ್ನಲ್ಲಿ ಇರ್ತಕ್ಕಂಥ ಎಷ್ಟೋ ತಿಂಗಳು ಶೇಖರಣೆ ಮಾಡಿರ್ತಕ್ಕಂಥ ನೀರನ್ನು ಬಳಸ್ತೀವಿ ಸ್ನೇಹಿತರೆ. ಸೊ ಈ ಒಂದು ಸಮಸ್ಯೆಗೆ ಬದಲಿ ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯನ್ನು ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಏನಂತ ಅಂದರೆ, ನಾವು ಈ ಊರಿಂದ ಬೇರೆ ಊರಿಗೆ ಹೋಗಿರ್ತೀವಿ ಸ್ನೇಹಿತರೆ. ಅಲ್ಲಿ ನೀರು ಫಿಲ್ಟರ್ ನೀರೇ ಸಿಗುತ್ತೆ. ನಾವು ಏನು ಫಿಲ್ಟರ್ ಮಾಡಿರ್ತಕ್ಕಂಥ ನೀರನ್ನು RO water ಅಲ್ಲೆಲ್ಲ ಇಟ್ಟಿರ್ತಾರೆ, ಇಲ್ಲ ನೀರು ಸಿಗುತ್ತೆ. ಅದಕ್ಕೆ ಏನು ಮಾಡಬೇಕಂತಂದರೆ, ಆ ನೀರು ಪರಿಶುದ್ಧವಾಗಿ ಆಗೋದಕ್ಕೆ ಏನು ಮಾಡಬೇಕು, ಎಲ್ಲ ಇರ್ತಕ್ಕಂಥ ಕಲ್ಮಶಗಳು ಅದರಲ್ಲಿ ದೂರವಾಗಿ ಕಲ್ಮಶಗಳು ಕರಗಿ ಅದರಲ್ಲಿರ್ತಕ್ಕಂಥ ಅನೇಕ ಬ್ಯಾಕ್ಟೀರಿಯಾಗಳು ನಾಶವಾಗಿ ಶುದ್ಧವಾದ ನಮಗೆ ನೀರು ಸಿಗಬೇಕಂತಂದರೆ ಒಂದು ಅದ್ಭುತವಾದ ಗಿಡಮೂಲಿಕೆ ಇದೆ ಸ್ನೇಹಿತರೆ. ತುಳಸಿ ಎಲೆಗಳು. ತುಳಸಿ ಎಲೆಗಳು ಇಂಥ ಊರಿನಲ್ಲಿ ಸಿಗಲ್ಲ ಅಂತ ಇಲ್ಲವೇ ಇಲ್ಲ. ನಾವೇನು ಮಾಡ್ಬೇಕಂತಂದರೆ, ಇಲ್ಲ ಅಂದರೆ ನಾವು ಕ್ಯಾರಿ ಮಾಡಬೇಕು, ತೊಗೊಂಡು ಹೋಗ್ಬೇಕಾಗತ್ತೆ. ಒಂದು ನಮ್ಮ ಹತ್ರ ಒಂದು 10ರಿಂದ 20 ತುಳಸಿ ಎಲೆಗಳನ್ನು ತೆಗೆದುಕೊಂಡು ಹೋದರೆ ನಾವೇನು ಮಾಡಬೇಕಾಗತ್ತೆ ಅಂತಂದರೆ, ಆ ತುಳಸಿ ಎಲೆಗಳನ್ನು ಒಂದು 5-6 ತುಳಸಿ ಎಲೆಗಳನ್ನು ನಾವು ಕುಡಿಯೋದಕ್ಕಿಂತ ಮುಂಚೆ ಆ ಬಾಟ್ಲಲ್ಲಿ ನೀರು ಇರ್ತಕ್ಕಂಥ ಬಾಟ್ಲಲ್ಲಿ ಹಾಕಬೇಕು ಸ್ನೇಹಿತರೆ. ಆ ನೀರು ನಾ ಬಾಟ್ಲಿನಲ್ಲಿ ತುಳಸಿ ಎಲೆಗಳನ್ನು ಹಾಕಿದರೆ ಆ ನೀರು ಕೆಲವೇ ಗಂಟೆಗಳಲ್ಲಿ ಪರಿಶುದ್ಧವಾಗಿರುತ್ತೆ. ಅಂದರೆ ಅಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ಕರಗುತ್ತೆ, ಮತ್ತು ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಹಾಳಾಗ್ತವೆ, ನಾಶವಾಗ್ತವೆ ಅಂತ. ಇದಕ್ಕೆ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂತ ಅಂದರೆ, ಬೇರೆ ಅನೇಕ ಊರುಗಳಿಂದ ಭಕ್ತಾದಿಗಳು ಬರ್ತಾಯಿದ್ರು ದೇವಸ್ಥಾನಕ್ಕೆ ಸ್ನೇಹಿತರೆ. ಅಲ್ಲಿ ಈ ತೀರ್ಥ ಆಗ್ತಕ್ಕಂಥ, ತೀರ್ಥವನ್ನು ಹಂಚತಕ್ಕಂಥ ಆ ಒಂದು ಗಿಂಡಿ ಒಳಗಡೆ ತುಳಸಿ ದಳಗಳನ್ನು, ತುಳಸಿ ಎಲೆಗಳನ್ನು ಹಾಕ್ತಾಯಿದ್ರು. ಒಂದು ತುಳಸಿ ದಳಗಳು ಆ ದೇವರ ನೈವೇದ್ಯಕ್ಕೆ, ತೀರ್ಥಕ್ಕೆ ಪವಿತ್ರ ಅಂತ ಒಂದು ಭಾಗದಲ್ಲಿ ಇದ್ದರೂ ಕೂಡ, ಇನ್ನೊಂದು ವೈಜ್ಞಾನಿಕ ಕಾರಣ ಏನಂತಂದರೆ, ಆ ನೀರು, ಆ ತೀರ್ಥ ಪರಿಶುದ್ಧವಾಗಿ ಅದು ಭಕ್ತರಿಗೆ ಸಿಗ್ತಾ ಇತ್ತು, ಅವರಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗ್ತಾ ಇರಲಿಲ್ಲ ಅಂತ ಒಂದು ವೈಜ್ಞಾನಿಕ ಹಿನ್ನೆಲೆ ಈ ಒಂದು ತೀರ್ಥದ ಗಿಂಡಿ ಒಳಗಡೆ ತುಳಸಿ ದಳಗಳನ್ನ ಹಾಕೋದ್ರ ಮೂಲಕ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ತೋರಿಸ್ಕೊಟ್ಟಿದ್ರು ಸ್ನೇಹಿತರೆ. ಇಂಥ ಒಂದು ವೈಜ್ಞಾನಿಕ ಕಾರಣಗಳು ಇರ್ತಕ್ಕಂಥ ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ತುಳಸಿ ಎಲೆಗಳನ್ನು ನೀವು ಸಂಗ್ರಹಣ ಮಾಡಿ ದೂರದ ಊರುಗಳಿಗೆ ಹೋಗಬೇಕಾದ್ರೆ ಅದನ್ನು ನೀವು ಕುಡಿತಕ್ಕಂಥ ಆ ಊರಿನಲ್ಲಿ ತೆಗೆದುಕೊಳ್ತಕ್ಕಂಥ ನೀರಿನ ಬಾಟ್ಲಿ ಒಳಗಡೆ ಹಾಕಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ನಂತರ ನೀರನ್ನು ಕುಡಿದ್ರೆ ಆ ನೀರಿನಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ನಾನು ಈ ಮೂಲಕ ಹೇಳ್ತೀನಿ ಸ್ನೇಹಿತರೆ. ದಯಮಾಡಿ ಈ ಒಂದು ವಿಷಯವನ್ನು ನೋಟ್ ಮಾಡಿ ಮತ್ತು ಇದನ್ನು ಬಳಸಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಶ್ರೀ ಶನಿಮಾತ್ಮ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ಕೊಡ್ತೀವಿ ಸ್ನೇಹಿತರೆ. ಹಾಗೂ ಪ್ರತಿನಿತ್ಯ ತೋಟದ ಗುಡ್ದಳ್ಳಿನಲ್ಲಿ ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆ ಮತ್ತು ಅನೇಕ ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.